Hello hi, welcome back to my channel. ಇನ್ನೂ ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನಾನು ಹಾಕುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತೆ. ಕ್ರಾಸ್ ಹತ್ತಿ ಗಿಡಗಳನ್ನು ಹಾಕಿದ್ದೀವಿ. ಅಂದರೆ ಬೇರೆದಕ್ಕೆ ಯಾವುದಕ್ಕೂ ಅಷ್ಟೊಂದು ಫಿಕ್ಸೆಡ್ ರೇಟ್ ಅಂತ ಇಲ್ಲ. ಹಾಗಾಗಿ ನಾ ಅವನ್ನೆಲ್ಲ ಹಾಕೋದ್ಕಿನ್ನ ಈ ಹತ್ತಿ ಗಿಡಗಳಿಗೆ ಒಂದು ಫಿಕ್ಸೆಡ್ ರೇಟ್ ಅಂತ ಮಾಡಿದ್ದಾರೆ. ಹಾಗಾಗಿ ನಾ ಹತ್ತಿ ಗಿಡಗಳನ್ನೇ ನಾವು ಹಾಕಿದ್ದೀವಿ. ಇವಾಗ ಕ್ರಾಸ್ ಮಾಡ್ತಾಯಿದ್ದೀವಿ. ಹಾಗಾಗಿ ಕ್ರಾಸು ಇವತ್ತಿಗೆ ಕ್ರಾಸ್ ಹಿಡ್ದು ಒಂಬತ್ತು ದಿನ. ಹಾಗಾಗಿ ಆ ಕ್ರಾಸು ಫಸ್ಟ್ನೇ ದಿನ ಮಾಡಿರೋದು ಕಾಯಿ ಎಷ್ಟು ದಪ್ಪ ಆಗಿದೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಇವೇ ಹತ್ತಿ ಗಿಡಗಳು. ಹಾಗಾಗಿ ನೋಡಿ, ಇಷ್ಟು ದಪ್ಪ ಆಗಿದೆ ಕಾಯಿ. ಅಂದರೆ ಇದಕ್ಕೆ ಫಿಕ್ಸೆಡ್ ರೇಟ್ ಅಂದರೆ ನಲವತ್ತ ಎಂಟು ಸಾವಿರ ಆಯ್ತಂತೆ ಕ್ವಿಂಟಾಲ್ಗೆ. ಹಾಗಾಗಿ ರೈತರಿಗೆ ಇನ್ಯಾವ ಬೆಳೆಯಲ್ಲೂ ಅಷ್ಟೊಂದು ಲಾಭ ಬರೋಕ್ಕೆ ಸಾಧ್ಯವಿಲ್ಲ. ಅದು ಒಂಥರ ಅದೃಷ್ಟ. ಯಾವ ಬೆಳೆ ಬೆಳೆದ್ರೂ ಅದಕ್ಕೆ ಅದೃಷ್ಟ ಇರಬೇಕು. ಅದೃಷ್ಟ ಇದ್ರೇ ರೈತ ಏನು ಮಾಡ, ಭೂಮಿ ತಾಯಿ ನಂಬಿದ ಮೇಲೆ ಭೂಮಿ ತಾಯಿ ಎಂದಿಗೂ ಕೈ ಬಿಡಲ್ಲ. ಹಾಗಾಗಿ ನೋಡಿ, ಇವೇ ಹತ್ತಿ ಗಿಡಗಳು. ಇವತ್ತಿಗೆ ಒಂಬತ್ತು ದಿನ ಕ್ರಾಸ್ ಹಿಡಿದು. ಹಾಗಾಗಿ ಅಂದರೆ ನಾವಿನ್ನೂ ಯಾರನ್ನೂ ಲೇಬರ್ಸ್ ನಿಕ್ಕಿಲ್ಲ. ನಾವೇ, ನಾನು ನಮ್ಮ ಯಜಮಾನ್ರು ಇಬ್ಬರು ಮಾಡ್ಕೊಳ್ತಾ ಇದ್ದೀವಿ ಕ್ರಾಸ. ನೋಡಿ, ಯಾವುದೇ ಕ್ರಾಸು ಇನ್ನೇನು ಮುಗಿದಿದೆ. ಇವತ್ತು ಕ್ರಾಸ್ ಮುಗಿದ ಮೇಲೆ ಔಷಧಿ ಹೊಡಿಬೇಕು. ಅಂದರೆ ವಾರೆಲ್ಲ ಮೋಡ ಮುಚ್ಕೊಂಡಿತ್ತಲ್ಲ, ಹಾಗಾಗಿ ಔಷಧಿ ಹೊಡೆಯೋಕ್ಕೆ ಸಾಧ್ಯ ಆಗಲಿಲ್ಲ. ಇವತ್ತು ಬಿಸಿಲು ಬಂದಿದೆ, ಹಾಗಾಗಿ ಇವತ್ತು ಔಷಧಿ ಹೊಡೆಯೋಣ ಅಂದ್ಕೊಂಡಿದ್ದೀವಿ. ನೋಡಿ, ಔಷಧಿ ಹೊಡೆಯೋದಕ್ಕೆ ನೀರು ಹಿಡಿತಾ ಇದ್ದೀವಿ. ಏನಪ್ಪ ಇಷ್ಟೊಂದು ಸ್ಮೆಲ್ ಐತಿ.
ಅವನು ನೋಡಿ ಎಲ್ಲೇ ಬರ್ತಾನೆ.
ಆರು ಹಾಕಿನ ಸಾಕು.
ಬಡ್ಕಣೋನಿ.
ಹಿಡ್ಕೊಂಡು ಯಾಕಂದ್ರೆ ನಡಿ ಆಮೇಲೆ. ಹ್ಞೂ, ಬಾಡಿಗೆ ಆಮೇಲೆ ಆನ್ ಮಾಡಂಗೆ.
ಓ, ನನ್ನ ಗಾಡಿ ಇತ್ತಪ್ಪ. ಗಿಡ ಕೀಳಕ್ಕೆ ಸರಿಯಾದ ದುಡ್ಡು ದುಡ್ದಿರ್ ಕಣಮ್ಮ ನೀವು ಎಲ್ಲ.
ಇನ್ನು ವಿಡಿಯೋ ಇಷ್ಟ ಆಗಿತ್ತು. ಇನ್ನೊಂದು ವಿಡಿಯೋ ಜೊತೆಗೆ ನೆಕ್ಸ್ಟ್ ಸಿಗೋಣ.